BBMPNEWS9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಸಿಎಂ ಡಿನ್ನರ್ ಮೀಟಿಂಗ್ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್. ಕ್ಯಾಬಿನೆಟ್ ರೀಶಫಲ್ ಆಗೋ ಹಿನ್ನೆಲೆಯಲ್ಲಿ
ನೋಡಿ, ಇವರೇ ಸಾಹೇಬ್ರು ಕರೆಸ್ತಾರೆ, ನಾಟಿ ಕೋಳಿ ತಿನ್ನಿಸ್ತಾರೆ, ಅದಕ್ಕೂ ನಿಮ್ಗೆ ಆಕ್ಷೇಪ ಇದ್ರೆ ನಾನು ಏನು ಮಾಡ್ತಾರೆ?
ನಮ್ಮ ಆಕ್ಷೇಪ ಅಲ್ಲ ಸರ್, ಚರ್ಚೆ ಆಗ್ತಿದೆ ಅನ್ನೋದಷ್ಟೇ.
ಈಗ ಈಗ ಎಕ್ಸಾಂಪಲ್ಲು, ಇಲ್ಲ ಒಂದು ನಿಮಿಷ, ಇಲ್ಲ ಒಂದು ನಿಮಿಷ.
ಹಿರಿಯ ಸಚಿವರಿಗೆ ಮಾಹಿತಿ ಕೊಡ್ತಾರೆ, ನಿಮ್ಮನ್ನ ಕೈ ಬಿಡ್ತೀವಿ ಅಂತ ಹೇಳಿ.
ಈಗ ಏನಾಗ್ತದೆ, ನಮ್ಮ ಕಡೆ ನಾಟಿ ಕೋಳಿ ಮಾಡೋದಿಲ್ಲ. ಸಿಎಂ ಸಾಹೇಬ್ರು ಕರೆದ್ರೆ ನಾವು ಹೋಗ್ಬಿಟ್ಟು ನಾವು ಅದು ಸವಿದ್ಬಿಟ್ಟು
ಸೋಮವಾರ ಕರೆದಿದ್ದಾರೆ ಅಲ್ಲ ಸರ್,
ಅದ್ರಲ್ಲಿ
ಬರ್ತೀವಿ.
ಸೋಮವಾರ ಕರೆದಿದ್ದಾರಲ್ಲ ಸರ್.
ಮೆನುನು ಬಂದಿದೆ ಸರ್.
ನನಗೆ ಸೋಮವಾರ ಮಂಗಳವಾರ ಏನಿಲ್ಲ, ನನಗೆ ಗೊತ್ತಿಲ್ಲ, ನನ್ನ ಬಯಕೆ ಅದು.
ಸರ್ ಮೆನುನು ಬಂದಿದೆ ಸರ್. ಹಂಗಾದ್ರೆ
ಈಗ ಅಲ್ಲಿ ಅವತ್ತು ನೀವು ಹೇಳ್ದಂಗೆ ಸೋಮವಾರ ಇದೆ ಅಂತ ನನಗೆ ಹೊಳಿಲಿಲ್ಲ.
ವಿಚಾರಗಳ ಮೆನುನು ಬಂದಿದೆ ಸರ್.
ಈಗ ಅದು ನಾನು ಹೇಳೋಕ್ಕಾಗ್ತದ ನನಗೆ ಇದೇ ಬೇಕು ಅದೇ ಬೇಕು ಅಂತ?
ಅಲ್ಲ ಸರ್, ವಿಚಾರಗಳ ಮೆನುನು ಬಂದಿದೆ ಹಂಗಾದ್ರೆ.
ನಾವು ಬರೇ ನಮ್ಮದು ವಿಶ್ಫುಲ್ ಥಿಂಕಿಂಗ್ ಅಷ್ಟೇ. ಕೊಟ್ಟರೆ ಅದನ್ನೇ ತಿಂದು ಬರ್ತೀವಿ. ಇದ್ರ ಬರೇ ಮುದ್ದೆ ಸೊಪ್ಪಿನ ಸಾರು ತಿಂದ್ರೂ ಅದೇ ತಿಂದು ಬರ್ತೀವಿ. ಆಮೇಲೆ ನಮ್ಮ ಸಿಎಂ ಅವರು ಊಟಕ್ಕೂ ಕರಿಬಾರ್ದಂದ್ರೆ ಹೆಂಗೆ?
ಅಲ್ಲ, ಊಟ ಕರಿಬಾರ್ದು
ನಾಳೆ DCM ಕರೀತಾರೆ, ಅದಕ್ಕೂ ಬೇಡ ಅಂತೀರಾ? ನಾನು ಕರಿತೀನಿ ನಮ್ಮ ಸಹೋದ್ಯೋಗಿಗೆ, ಅದಕ್ಕೂ ಬೇಡ ಅಂತೀರಾ?
ಸರ್, ನಾರ್ಮಲ್ ಆಗಿ ಸಿಎಂ ಬಜೆಟ್ ವೇಳೆ ಮತ್ತೆ ಸೆಷನ್ ವೇಳೆ ಕರೆದಿದ್ರೆ ಯಾರಿಗೂ ಏನು ಆಕ್ಷೇಪ ಇರಲಿಲ್ಲ.
ಈಗ ನಾನು ಹೇಳ ಇಲ್ಲ, ಡಿಸ್ಟ್ರಿಕ್ಟ್ ವೈಸ್ ಕರೆದಿದ್ರಲ್ಲ, ಅವಾಗೂ ನೀವು ಆಕ್ಷೇಪ ಪಟ್ರಿ.
ಸರ್, ನಮ್ದು ಆಕ್ಷೇಪ ಇಲ್ಲ ಸರ್.
ಸಾರಿ, ನಿಮ್ಮ ಸ್ನೇಹಿತರು BJP ಅವರು.
ನಮ್ಮ ಆಕ್ಷೇಪ ಅಲ್ಲ ನೀವು ಊಟ ಮಾಡೋದಕ್ಕೆ.
ಸರ್, ಈಗ ಕೆಲ ಹಿರಿಯ ಸಚಿವರುಗಳು ಒತ್ತಾಯ ಮಾಡ್ತಾ ಇದ್ದಾರೆ ಸರ್, ಹೈಕಮಾಂಡ್ ಈ ಗೊಂದಲಕ್ಕೆ ತೆರೆ ಎಳಿಬೇಕು, ಮಧ್ಯಪ್ರವೇಶ ಮಾಡಬೇಕು ಅಂತ ಹೇಳಿ.
ಯಾಕಂದ್ರೆ ಹಾದಿ ಬೀದಿಯಲ್ಲಿ ಶಾಸಕರುಗಳು ಮಾತಾಡ್ತಿದ್ದಾರೆ, ಇದೆಲ್ಲದೂ ಕೂಡ ಆಡಳಿತದ ಮೇಲೆ ಎಫೆಕ್ಟ್ ಬೀಳುತ್ತೆ ಅಂತ.
ಪವರ್ ಶೇರಿಂಗ್ ಬಗ್ಗೆ
ಎಕ್ಸಾಕ್ಟ್ಲಿ ನೀವು ಹೇಳ್ತಾ ಇರೋದೇ ನಾನು ಹೇಳ್ತಾ ಇರೋದಲ್ವ? ಹಾದಿ ಬೀದಿನಲ್ಲಿ ಮಾತಾಡಿದ್ರೆ ಅದಕ್ಕೆ ಮಾನ್ಯತೆ ಕೊಡೋದಿಲ್ಲ. ಮಾಧ್ಯಮ ಮುಂದೆ ಬಂದರೆ, ಮಾಧ್ಯಮ ಮುಂದೆ ಬಂದು ನಾನು ಮಾತಾಡಿದ್ರೆ ಅದಕ್ಕೆ ಮಾನ್ಯತೆ ಇಲ್ಲ.
Sir, high command
ಅದೇ ಹೈಕಮಾಂಡ್ ಅವರೇ ಹೇಳಬೇಕಲ್ಲ. ಹೈಕಮಾಂಡ್ ಯಾರು? ಖರ್ಗೆ ಸಾಹೇಬ್ರು ಹೇಳ್ಬೇಕು, ರಾಹುಲ್ ಗಾಂಧಿ ಅವ್ರು ಹೇಳ್ಬೇಕು, ಸೋನಿಯಾ ಗಾಂಧಿ ಅವ್ರು ಹೇಳ್ಬೇಕು.
ಅವರು ಮೌನ ವಹಿಸಿದಾರಲ್ಲ ಸರ್, ಖರ್ಗೆ ಅವರು ಈ ಪ್ರಶ್ನೆಗೆ ಉತ್ತರನೇ ಕೊಡ್ತಾ ಇಲ್ಲ.
ಈಗ ಅವರು ನಂತರ ಬಂದು ಹಿಂಗೆಲ್ಲ ಮಾತಾಡ್ಕೊಂಡು ಹೋದ್ರೆ ಹೈಕಮಾಂಡ್ ಯಾವಾಗ ಮಾತಾಡಬೇಕು ಅವಾಗ ಮಾತಾಡ್ತಾರೆ.
ಸರ್, ಈಗ ಸಚಿವರುಗಳು ಹೇಳ್ತಾ ಇರುವಂತದ್ದು ಇದು ಆಡಳಿತದ ಮೇಲೆ effect ಆಗ್ತಿದೆ.
ಡಸ್ not matter. ಯಾರು ಯಾವ ಸಚಿವರು ಹೇಳಿದ್ರು ಅದು ಗವರ್ನೆನ್ಸ್ ಮೇಲೆ ಇದೆ
ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ,
ಪರಮೇಶ್ವರ್ ಹೇಳಿದ್ದಾರೆ.
ನೋಡಿ.
ಪರಮೇಶ್ವರ್ ಆ ಮಾತಿಗೆ ಸಮ್ಮತಿ ಸೂಚಿಸಿದ್ದಾರೆ,
ಅವ್ರೇನು ಹೇಳಿದ್ದಾರೆ, ಇವ್ರದೆಲ್ಲ ಇದು ಇದೆ, ಹೈಕಮಾಂಡು ಉತ್ತರ ಕೊಡುತ್ತೆ ಅಂತ ಹೇಳ್ತಾರೆ.
ಮಧ್ಯಪ್ರವೇಶ ಮಾಡ್ಲಿ.
ಉತ್ತರ ಯಾವಾಗ ಕೊಡಬೇಕು, ಮಧ್ಯಪ್ರವೇಶ ಯಾವಾಗ ಮಾಡಬೇಕು ಮಾಡ್ತಾರೆ.
ಅಧಿಕಾರಿಗಳ ಮಾತು ಕೇಳ್ತಾ ಇಲ್ಲ, ಇದು ಎಫೆಕ್ಟ್ ಆಗ್ತಾ ಇದೆ ಅನ್ನುವಂಥದ್ದು
ಯಾರು ಹೇಳಿದ್ದು? ಇಲ್ಲ
ಸರ್
ಹೇಳಿದ್ದಾರೆ ಸರ್.
ಇಲ್ಲ ಇಲ್ಲ, ಅಧಿಕಾರಿಗಳು ಯಾಕೆ ಮಾತು ಕೇಳಲ್ಲ?
ನೋಟಿಸ್ ಕೊಟ್ಟು
ಸರ್ಕಾರ ನಮ್ಮದೇ ಅಲ್ಲ.
ನೋಟಿಸ್ ಕೊಟ್ಟು.